ಅಲ್ಲಮ್ಮ, ಎಷ್ಟನೇ ಕ್ಲಾಸ್?
ಸಬ್ಸ್ಕ್ರೈಬರ್ ನಾನು.
ಹೌದಾ, ಗೊತ್ತಾತಮ್ಮ. ಇಲ್ಲಿ ಹಣ್ಣಿನ ಮಾರ್ಕೆಟಿಗೆ ಬಂದಿರಿ. ಅರ್ಶಿ ಏನದಪ್ಪ ಅಂತ ಹೊಡೆದ್ರೆ ಸರ್ಚ್ ಒಳಗೆ ಬಂದ್ಬಿಡೈತ್ರಿ. ನಜ್ಮಾ, ಹುಬ್ಳಿಗೆ ಹೋಗ್ಬ್ರಂಬ ರಾಜನಗರಕ್ಕ.
ಹೆಣ್ಮಕ್ಳ ಲಕ್ಷಣ ಅಲ್ಲದು.
Welcome back to my channel. ಬನ್ನಿ, ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ಇಲ್ಲಂತೂ ಟಮಾಟೆ ಹಣ್ಣು ಅದೆಲ್ಲ ಭಾಳ ದುಬಾರಿ ಅಂದ್ರೆ ದುಬಾರಿ ಆಗ್ಯಾವ ರೀ. ಅದಕ್ಕೆ APMCಗಾರ ಹೋದ್ರೆ ಸ್ವಲ್ಪ ಸಸ್ತ ಅದಾವೆ ನಮ್ಮ. ಮತ್ತು ಇವಾಗ ನಮ್ದು ಹಬ್ಬ ಬಂತಲ್ರಿ, ಬಕ್ರೀದ್ ಬಂತು. ಹಾಗಾಗಿ ಅಲ್ಲೇ ಹೋಗಿ ಕೊತ್ತಂಬರಿ ಮತ್ತು ಹಸಿ ಶುಂಠಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಎಲ್ಲ ತೊಗೊಂಬಂದ್ರ ಆತಂತಂದು ಹೋಗಾಕತ್ತೀವಿ ರೀ. ನೋಡೋಣ ಅಲ್ಲಿ ಏನು ರೇಟ್ ಐತೆ ಅಂತಂದು. ನಮ್ಮ ಮನೆಯವ್ರ ಗಾಡಿ ತೆಗೆದ್ರಿ ಆಗಲ್ಗೆ ಹೋಗೋಣ ರೀ. ನಾವೀಗ APMC ಬಂದಿರಿ. ಫುಲ್ ಗದ್ಲನ ಗದ್ಲ APMC. ಹೋಗೋಣ ತರಕಾರಿ ಮಾರ್ಕೆಟ್ನೊಳಗೆ. ಇಲ್ಲಿ ನೋಡ್ರಿ, ನಾವು ಬೆಳ್ಳುಳ್ಳಿ ಆಮೆ ಕಡೆ ಹಸಿ ಶುಂಠಿ ತೊಗೊಳಕ ಬಂದ್ರಿ. ಫಸ್ಟಿಗೆ ಟೊಮೆಟೊ ಹಣ್ಣು ಕೇಳ್ಬೇಕ್ರಿಪ್ಪ. ಟೊಮೆಟೊ ಹಣ್ಣು ಇಲ್ಲದ್ದು ಬಾರಿ ಹೇಳಕತ್ತಾರೆ. ನೋಡೋಣ ಹೆಂಗೆ ಹೇಳ್ತಾರೆ. ಇಲ್ಲಿ ನೋಡ್ರಿಪ್ಪ, ಇವಾಗ ಕೊತ್ತಂಬರಿ ಅಂತೂ ಇಲ್ಲದ ದುಬಾರಿ ಐತ್ರಿ, ಸಸ್ತ ಆಗೇ ಇಲ್ಲ. ಓ ರೀ, ಸಬ್ಸ್ಕ್ರೈಬರ, ನಮ್ಮ ಸಬ್ಸ್ಕ್ರೈಬರ್ ಅನ್ರಿ ನೀವು? Thank you ರೀಪ್ಪ. ನೋಡ್ರಿ, ಸಪೋರ್ಟ್ ಮಾಡ್ರಿ. arshiyanadafvlogs ಅಂತ, arshiyanadaf ಅಂತ ಹೊಡೆದ್ರೆ ಸರ್ಚ್ ಒಳಗೆ ಬಂದ್ಬಿಡೈತ್ರಿ. ಇವಾಗ ತರಕಾರಿ ಎಲ್ಲ ತೊಗೊಂಬಂದಿರಿ. ಸಣ್ಣ ಮಗಳು ಮಾವಿನ ಹಣ್ಣು ಹೇಳ್ರಿಪ್ಪ, ಎಲ್ಲ ಅವ್ರ ಅಪ್ಪಗೊಳಗ ಕರ್ಕೊಳಲ್ರಿ ಈಗ ಆಕಿ. ತೊಗೋಬೇಕ್ರಿ ಈಗ ಅವ್ರ ಲಗುನ ಮಾವಿನ ಹಣ್ಣು. ಹೆಂಗದಾವ ನೋಡನ್ರಿ ಅವನೊಂದು. ಇಲ್ಲಿ ಹಣ್ಣಿನ ಮಾರ್ಕೆಟಿಗೆ ಬಂದಿರಿ. ಫುಲ್ಲು ಮಾವಿನ ಹಣ್ಣು, ಎಲ್ಲ ಥರದ ಹಣ್ಣಿನ ಮಾರ್ಕೆಟ್ ರೀ ಇದು ಪೂರ. ದುಬಾರಿ ಅದಾವ್ರಿ ಮಾವಿನ ಹಣ್ಣು.
2, 2, 4, 4, 6, 6, 7, 7, 8.
ಯಾವ ಹಣ್ಣು ಅಂತಾರೆ ಇವಕ್ಕ?
10, 12, 14.
ಯಾವ ಹಣ್ಣು ಅಂತಾರೆ? ಈಶಾಡಿ ರೀ. ಹಾಂ, ಈಶಾಡಿ ಅಂತ ನೋಡ್ರಿ ಇವು.
15, 15.
ಬಂದಿರಿ ನಾವು ತರಕಾರಿ ತೊಗೊಂಡು, ತರಕಾರಿ ತೊಗೊಂಡು ಒಳಗೆ ಇಟ್ಟೀನಿ ರೀ. ಎಬ್ಸಿದ್ರಿ ಈಗ ಅಮ್ಮಗುನ ಅರಿಪೋಗಿ ಈಗ ಎದ್ರಿ ಅವ್ರು. ಸ್ವಲ್ಪ ಚಾ ಕಿಟ್ಟೀನಿ. ಚಾ ಕುಡಿಯನ್ರಿ ಒಂದಿಷ್ಟು.
नहीं
ಇವಾಗ ನೋಡ್ರಿಪ್ಪ, ನಾವು ಚಾ ಕುಡಿಯೋ ಮಠ ಅಂತಂದ್ರ ನಮ್ಮ ಸುಮನ್ ಬಂದು, ತಮ್ಮನ ಬಂದು, ಮತ್ತು ನೋಡ್ರಿ ಅಲ್ಲಿ ಗುಂಡಮ್ಗಳು ಬಂದಾರ್ರಿ. ನಮ್ಮ ದೊಡ್ಡ ಗುಂಡಮ್ಮ ಬಂದಾಳ್ರಿ, ಮತ್ತು ಆಕಿ ಗುಂಡಮ್ಮ ಬಂದಾಳ್ರಿ. ಹೀರಾ ಹೀರಾ, ಅಯ್ಯ
हिरम फातिमा.
ನಿಂದ ವಿಡಿಯೋ ನೋಡ್ಕೊಂತ ಕುಂತ್ರವ ದಾದಿ.
हिरम फातिमा काय हिरम फातिमा.
ರೇಷನಿ ಬಂದಾರನವ್ರು. ಹಾಂ, ವರ್ಷದಾಗ ಎರಡು ಸಲ ನಗದ ಬಗ್ಗೆ.
ರಂಜಾನ ಒಮ್ಮೆ ಬಕ್ರೀದ್.
ಈ ಬಕ್ರೀದ್ನಾಗ ನೋಡ್ಬೇಕ ಈಗ ಆಕಿ ನಗದ.
ನೋಡ್ಬೇಕು ನೋಡಿ ನಗದ.
बकरीद में नारला लीव नको नारला है हमारे घर में. हाँ.
ಚಾ ಚಾ ತಗೊಂಬಂದಾರಲ್ಲ ಕೆಲ್ಸದ ಮ್ಯಾಗ.
नारला ले।
ನಮ್ಮ ಹೀರಮ್ಮರು ಓಡಾಡಕತ್ತಾರಿಪ್ಪ. ಏನು ತಿಂತಿರುವ ಅಂತಂದ್ರೆ ನಾನು ಚಪಾತಿ ತಿಂದಾರಂತ್ರಿಪ್ಪ. ಚಪಾತಿ ಅದು ನಾಷ್ಟ ಮಾಡಿ ಬಂದು ಚಾಚಿ ಏನು ಬೇಡ ಅಂತಂದ್ರೆ ಅವ್ರು ಚಾಚಾ ಫೋನ್ ಹಚ್ಚಿದ್ರೆ ಬಂದ್ ತಡಿಮ ಬಂದ್ ತಡಿಮ ಅಂತಂದ್ರೆ ಕೂತ್ಕೊಂಡಾರಿ ಅವರು. ನಾವು ಬಾಂಡೆ ಅದವ್ರಿಪ್ಪ ಎಲ್ಲ ಹಾಕಿಡ್ತೀನಿ. ಆರಿಪ್ಪ ತಿಕ್ಕೊಂಬರ್ತಾಳೇನ ಕೇಳ್ತೀನಿ ರೀ ಈಕಿಗೆ. ಇಲ್ಲಮ್ಮ ನಾನು ಅಡುಗೆ ಪಡಿಗೆ ಮಾಡ್ತೀನಿ ನಾ ಹೋಗಂದ್ರೆ ತೊಗೊಂಡು ಹೋಗಿನ್ರತ್ತ ಬರ ಬರ ಬರೋದು. ನಜ್ಮಾ, ನಿಮ್ಮ ಅಮ್ಮನು ಮುಗಿದ್ವೇನಿಲ್ಲ ಹರಿಕಿ?
ಹಾ ರೀ.
ಹರಿಕ್ ಮುಗಿದ್ವೇನಿಲ್ಲ ಅಮ್ಮನು?
ಇನ್ನೂ ಅದಾವ ರೀ.
ಹಿರಮ್ ಪಾತಿಮ್ಮನ್ ಮಾಡವು.
ಇನ್ನೂ ಅದಾವ. ಮೊನ್ನೆ ಒಂದ್ ಆಗೈತಿ ಈಗ.
ಇನ್ನು ಹಾಂ ಒಂದನು ಇವ ಹಾಕಿ ಮಾಡಾಕತೈತಿ. ಮೊನ್ನೆ ಒಂದು ಮುಗೀತಂತ.
ಊಟದಾಗಿಂದನ ಮಾಡತ್ತಾಳ ಬಿಡ ನಮ್ಮಮ್ಮ.
ಹಾಂ,
ಈಗ ಏನಿಲ್ಲ ಅಂದ್ರ ಒಂದ್ 30-40 ಸಾವಿರ ರೂಪಾಯಿ ಹೋಗಿದ್ದವು ನಮ್ಮ ಅಮ್ಮನು ದೇವ್ರ ಮಾಡಾಕನ.
ದೇವ್ರು ಮಾಡಾಕನ.
ಮತ್ತೀಗ ದೊಡ್ಡದು ದೇವ್ರದ ಐತಿ ಈಗ.
ಎಲ್ಲಿಗೆ?
ಅಜ್ಮೀರ್.
ಅಜ್ಮೀರಕ್ಕೆ ಐತೆನ? ಚಲೋ ಆತ್ ಬಿಡು. ಎಲ್ಲಾರು ಕರ್ಕೊಂಬರ್ತೀವಿ ಅಂತ ಬಿಡ್ಕೊಂಡಾರ. ನಿನ್ನ ತಾಯಿ ಮಗಳು ಇಬ್ಬರು ಅಷ್ಟ ಕರ್ಕೊಂಡು ಹೋಗಿ ಅಂತ ಬೇಡ್ಕೊಂಡಾರವ.
ಇಲ್ಲ,
ಅಷ್ಟ್ರು ಬರ್ರಿ ಅಂತ್ರಿಪ್ಪ.
ಹಾಂ
ಅವ್ರ ಗಂಡ ಹೆಂಡತಿ ಎಲ್ಲಾರು
ಹಾಂ, ಹೌದ್ರಿ, ಅವ್ರು ಎಲ್ಲಾರು ಬರ್ತಾರ ಬಿಡ್ರಿ. ಆಜು ಬಾಜುದಾರ ಅಂತ ಕೇಳಿದೆ ನಾನು.
ಆಜು ಬಾಜುದಾಗ ಬರ್ತಾಗ ಈ ಸಲ.
ಹೌದನ್ರಿ? ಹಾಂ ಹಾಂ, ಚಲೋ ಆತ್ ಬಿಡ್ರಿ ಹಂಗ.
ಆಜು ಬಾಜುದಾರ ಎಲ್ಲಾರು.
ಹಾಂ, ಓಯ್
ಬೋಲ್ ಜಮ ಬೋಲ್ ಜಮ.
ಹೀರಮ್ಮ.
ಆಜು ಬಾಜುದಾಗ ಅಲ್ಲಿ ಹೋಗಿ ಆ ಕುಂಡಾದಾಗ 500-500 ರೂಪಾಯಿ ಹಾಕಿ ಬೆಳ್ಳಿ ತೊಟ್ಲ ಓದು ಬೆಳ್ಳಿ ತೊಟ್ಲ ಕೊಟ್ಟು ಬಾಬಾರಿಗೆ ಭೇಟಿ ಮಾಡಿಸ್ಕೊಂಡು ಬರೋದು.
ಹಾಂ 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 ಹಾಂ, ಅದು ಹೌದನ್ರಿ?
ಬೆಳ್ಳಿ ತೊಟ್ಲ ಕುಂಡಾದಾಗ ಬಿಡೋದು.
ಅದೊಂದು ಹರಿಕೆ ಐತೇನ್ರಿ ಈಗ?
ಅದೊಂದ್ ಹರಿಕೆ ಐತಿ ನೋಡ. ಅದೊಂದ್ ಆತಂದ್ರ ಇನ್ನ ಏನಿಲ್ಲ ನೋಡಕ್ಕಿದ ಹರಿಕೆ.
ಹ್ಞೂ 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 ಹ್ಞೂ
ಇನ್ ಕಾಲೇಜ್ ಕಟ್ಟಿ ಹತ್ತದಕ್ಕಿ.
ಹಾಂ, ಕಾಲೇಜ್ ಕಟ್ಟಿರಿ ಒಮ್ಮಕ್ಳೆ?
ರೀಪ.
ಒಮ್ಮೆಕ್ಲೆ ಕಾಲೇಜ್ ಕಟ್ಟಿಲ್ಲ.
ಹೌದಾ ನಜ್ಮಾ?
ಹಾ ರೀ.
ಏನು ಅಂಗನವಾಡಿ ಗಿಂಗನವಾಡಿ ಏನಿಲ್ಲ? ಇಲ್ಲ.
ಏನಿಲ್ಲ ಇಲ್ಲ, ಅಲ್ಲಿ ಹೋಗಿ ಬಂದ್ಮ್ಯಾಗ ಸಿಸ್ ದೊಡ್ಡಕಾಯಿ ಬಿಡ್ತಾಳ ಆಕಿ.
ಏನ್ ಇಲ್ಲ ಇಲ್ಲ.
ಅಮ್ಮ, ತರಕಾರಿ ಎತ್ತಿ ಇಟ್ಬಿಡಮ್ಮ ಈಗ.
ಹೋಗ್ಬೆ. ಹ್ಮ್ ಹ್ಮ್
ಇದು ಹುಬ್ಳಿಗೆ ಹೋಗಿ ಇದು ಕುರಾನ್ ಬೇಕಾಯ್ತಮ್ಮ, ಕನ್ನಡ ಕುರಾನ್ ರೀ, ಅದು ತೊಗೊಂಬರಂಬರಿಮ್ಮ.
ಹ್ಮ್ ಹ್ಮ್ ನಡಿ ಹೋಗೋಣ.
ಈಗ ಅರ್ಶಿ ಮಂಜ್ಲೀಸ್ ಬೇಕಂತಂದ್ರೆ ಇದು ಕುರಾನ್ ಮುಗೀತಿದಂತ್ರಿ. ಆರಿಫ್ ಒಂದು ಐತಲ್ಲಮ್ಮ ಮಂಜ್ಲೀಸ್ ರೀ,
ಮಂಜ್ಲಿಸ್ ಅಲ್ಲಿ ಕೊಟ್ಟು ಬಂತಲ್ಲೇ ಅಲ್ಲಿ ಓದಾಕ.
ಕೊಟ್ಟು ಬಂತೇನ್ರಿ? ಹಾಂ, ತೊಗೊಳನ್ ತೊಗೋರಿ ಆಕಿಗೆ ಒಂದು ಮಂಜ್ಲೀಸ್, ಅದನ್ನು ತೊಗೊಂಡು ಬರೋಣಂತ ಬರ್ರಿ.
ತಗೋ ನಡಿ, ಇನ್ನೊಂದು ತಗೋ ಮಜ್ಲಿಸ್ ತಗೋ.
ಹಾಂ ರೀ, ಸುಮ್ಮನೆ ಮುಂದೆ ಹಾಕ್ಯಂತ ಹೋದ್ರ ಇದಾಗಂಗಿಲ್ಲ ರೀ ಅದು. ನಾ ತೊಗೋಬೇಕನ್ನೋದು ಮನಸ್ಸಿನ ಬಂದೈತಿ ನನಗೆ, ಅದು ಬಿಡಂಗೆ ಆಗೋಲ್ತೇನಿಲ್ಲ. ಹೋಗಿ ಬರಂಬರ್ರಿ.
ಹೋಗನ್ ಬಾ.
ನಜ್ಮಾ, ಹುಬ್ಳಿಗೆ ಹೋಗಿ ಬರಂಬ.
ನೀವಲ್ರಿಪ್ಪ.
ಕುರಾನ್ ತೊಗೊಂಬರ್ತೈತಿ, ಕನ್ನಡ ಕುರಾನ್ ತೊಗೊಂಬಂದ್ಬಿಡಂಬ ಹೋಗಿ ಅಮ್ಮ. ಹಾಂ, ಬರ್ರಿ ಹೋಗೋಣ.
ಹೋಗಿ ಬರ್ರಿ. ಇವಲ್ರಿ.
ಹ್ಞೂ, ನಸ್ರಿನ ಬರಾತ ಅಂತ ನೀನು ಕರ್ಯಾಕೀಗ.
ಹ್ಮ್.
ಆರಿಪ, ಏನು ಬುರ್ಕ ಹಾಕೋ ನೀನು. ನಸ್ರಿನ, ಎಲ್ಲಿ ಹೋಗಿ ಬಂದು?
ಹ್ಮ್. ಇಲ್ಲೇ ಇದಕ್ ಹೋಗಿ ಬಂದಿದ್ ಬಿಡ್ರಿ, ಜಗದ ಕಡೆ.
ಹೋಗಿದ್ರನ?
ನಮ್ಮ ಅಲ್ಲಿ ಜಗದ ಕಡೆ ಹೋಗಿ ಬಂದೆ.
ಹಾಂ, ಹೌದು, ಎಲ್ಲ ಇದನ್ನು ಹಾಕಾಕತ್ತಾರಲ್ಲ, ರಸ್ತೆ ಎಲ್ಲ ಮಾಡತ್ತಾರ, ಕಾಂಕ್ರೀಟ್ ಹಾಕಾಕತ್ತಾರ ಇವತ್ತು ಮತ್ತೆ ಈ ಕಡೆ ಸೈಡ್.
ರಸ್ತೆ ಎಲ್ಲ ಬಂದ್ ಮಾಡ್ಬಿಟ್ಟಾರಲ್ಲ ನಿಮ್ದು. ಹೌದು, ಓಪನಿಂಗ್ ಯಾವಾಗ ಅದು?
ಮಾಡ್ಬೇಕಾ? ಮಾಡ್ಬೇಕು ಓಪ್ನಿಂಗ್.
ನಾಷ್ಟ ನಾಷ್ಟ ಕೊಟ್ಟಾಳಲ್ರಿ.
ನಮ್ಮ ಅಂಗಡಿ ಕಡೆ ಹಾಕಾಕತ್ತಾಗ, ನಾವ್ ಅಂಗಡಿ ಹಚ್ಚಲ್ಲಿ ಹಾಕಾಕತ್ತಾಗ ಬಂದಿಲ್ಲವ.
ಹಾಂ, ಇನ್ನೂ ಅಲ್ಲಿ ಬಂದಿಲ್ಲಮ್ಮ, ಇನ್ನೂ ಅಲ್ಲಿ ಬಂದಿಲ್ಲ ರೀ. ಹಾಂ ಹಾಂ, ಇನ್ನು ಇಲ್ಲೇ ಹಾಕಾಕತ್ತಾರ. ಬೀಪತ್ ದಾಟಿ ಬಂದೈತ್ರಿ.
ಹ್ಮ್.
ಎಲ್ಲ ಪೂರ ಮುಗ್ದು ಬಂತಲ್ರಿ, ಈ ಕಡೆ ಮುಂದೆ ಬಂತಲ್ರಿ. ಇದನ್ನು ಮಾಡಾಕತ್ತಾರ ಮುಂದೆಲ್ಲ ಒಂದು ಅಳ್ತೀರಿ.
ಸಣ್ರಿ ಇವನಿ ಚೋಡ್ರಿ.
ಹ್ಞೂ, ಮಾಡು ಮಾಡು ನಾಷ್ಟ ಮಾಡು.
ನಾಷ್ಟ ಕೊಟ್ಟಾಳ್ರಿಪ್ಪ ಆರಿಪ.
ಹ್ಞೂ
ಬಂದ್ಕೊಳ್ಳಿ, ನೀರ್ ಕೊಟ್ಲು, ನಾಷ್ಟ ಕೊಟ್ಲು.
ಹ್ಞೂ, ಮಾಡು.
ನಾನು ಈಕಿ ನನ್ನ ಮಗಳು ಬಿಡುವಲ್ಲ.
ನಜ್ಮ, ಉಂಡೆ ನೀನು ಒಂದು ಸ್ವಲ್ಪ ಅನ್ನ.
ಏನ್ರಿಪ್ಪ?
ಅಕ್ಕಿ ಕೈ ಕೊಡಾಕತ್ತಿ ಇನ್ನು ತಡಿ, ಪ್ಲೇಟ್ ಕೊಡ್ತೀನಿ ತಡಿ ಅಕ್ಕಿ ಬೇರೆ ಚಲ್ ತಡಿಲ್ಲ ತಂದ್ರೆ.
ಆಕಿ ಆಕಿ ಹಂಗ ಆಕಿ.
ಹ್ಞೂ,
ಈಗ ಬೇ ಆಗೈತಿ.
ಎಲ್ಲ ಹೊಂಟ್ರಿ ನೀವು?
ತಾಂದ್ರ.
ತಾಂದ್.
ಹೋಗ್ಬೇಕಾದ್ರೆ ಎಲ್ಲಿ ಹೊಂಟ್ರಿ ಅಂತ ಕೇಳಬಾರ್ದು.
ಹಾಂ.
ಹೆಣ್ಮಕ್ಳ ಲಕ್ಷಣ ಅಲ್ಲದು.
ಏ ಗುಲಾಬಿ ಬಿಟ್ಟ ನೋಡೇನ ಸನಕೋ ನಜ್ಮಾ ಒಂದು ನೀ ಒಂದು.
ಅರಳಿಲ್ ಬೇವು ಅಷ್ಟು.
ಮೊಗ್ಗು. ಹಾಂ, ಕುಂದ್ರಬೇಕಿಲ್ಲ, ಹೊಂಟ್ರಿಲ್ಲ.
ಏ ಇಲ್ಲ ತಗೋ, ಬರ್ತೇವಿ.
ಹ್ಞೂ.
ಎದ್ದು ಬಂದಿದ್ಲು ಮತ್ತೆ ಅವ್ರು ಇವರೆಲ್ಲ ಕೂಡಿ ಕೇಕ್ ಕಟ್ ಮಾಡಿ.
ಹೋಗಿ ಬರ್ರಿ ಹಂಗಾದ್ರೆ.
ಬರ್ರಿ ನೀವ.
ಹ್ಞೂ, ಬರ್ತೀನಂತ. ನಾವಿಲ್ಲಿ ATM ಬಂದ್ರಿ. ATM ಬರೋ ಮಟ್ಟ ಅಂತಂದ್ರೆ ಇಲ್ಲಿ ಅವಿ ನಿಂತಾಡ್ರಿ, ಅವ್ರ ಅಮ್ಮ ನಿಂತಿದ್ರು. ಅವ್ರ ಅಮ್ಮ ಒಲ್ರ ಅಂತ ಹಿಡಿಯೋದಳು ಬರಾಕ, ಮಗಳು ಬರಾಕತ್ತಾಳ್ರಿ. ಆರಾಮದ್ಯಮ್ಮ? ನಮ್ಮ ವಿಡಿಯೋ ನೋಡ್ತಾ ಅಂತ್ರಿ. ಅಯ್ಯೋ, ಅವ್ರ ಗುರ್ತಿಡ್ದು ಬಂದು ನಮಗೆ ಮಾತಾಡ್ಸಿದ್ರಿ, ಖುಷಿ ಆಯ್ತು ನಮಗೆ. ಆರಾಮದಿಯಲ್ಲಮ್ಮ? ಎಷ್ಟನೇ ಕ್ಲಾಸ್?
ಸಬ್ಸ್ಕ್ರೈಬರ್ ನಾನು.
ಹೌದಾ, ಗೊತ್ತಾತಮ್ಮ. ಬರ್ರಿಮ್ಮ.
ಹ್ಞೂ, ಬನ್ನಿ.
Thanks ಅಂತ್ರಿ ಅಮ್ಮ.
Thanks ಅಂತ ಹೇಳ್ಬೇಕು, thanks ಅಂತ ಹೇಳ್ಬೇಕು.
ತಗೊಂಡಿ ಮಮ್ಮಿ? ಚಲೋ ಆತ್ ಬಿಡು. ಇಲ್ಲೇ ತೊಗೊಂಡ್ರಿಪ್ಪ, ಇಲ್ಲೆಲ್ಲ ಸಿಗ್ತೈತಿ. ಕುರಾನ್ ಪೇಟೆ ನಮ್ಮ ಸಾಪ್ಯಪ್ಪ ಮದ್ಯಾಗ ಇಂಥದ ಕೊಟ್ಟೈತಿ. ಚಪ್ಪಲಿ ಅಂಗಡಿ.
ನಾವು ಹುಬ್ಳಿಗೆ ಹೋಗಿ ಬಂದ್ವಿ ರೀ ಫ್ರೆಂಡ್ಸ. ಹೋಗಿ ನಾವು ಏನಲ್ಲಿ ತೊಗೊಲಿಲ್ಲ ರೀ, ತೊಗೊಳೋದೇನು ಇದ್ದಿಲ್ಲ ರೀ ಜಾಸ್ತಿ. ನಾವು ಇದು ಕುರಾನ್ ತೊಗೊಂಡೆ ರೀ ನಾನು. ಕುರಾನ ಭಾಳ ದಿನ ಆಗಿತ್ತು ನಾನು ಕನ್ನಡ ಕುರಾನ ಆದ್ರೆ ನಾನು ಓದಬೇಕು ಅಂತ ಅನ್ನೋದು ಆಸೆ ಭಾಳ ದಿನದ ಇತ್ತು. ಹಾಗಾಗಿ ನಾನು ಇವಾಗ ಆಯ್ತು ರೀ ಕನ್ನಡ ಕುರಾನ್ ತೊಗೊಂಬಂದೆ ನಾನು. ಆಮೇಲೆ ಕಡೆ ಪಡದು ಅಂತಾರಲ್ರಿ, ಊಟ ಮಾಡೋ ಹಾಸ್ಕೊಂಡು ಊಟ ಮಾಡ್ತಾರಲ್ರಿ ಫಂಕ್ಷನ್ ಒಳಗೆ, ಅದೆಲ್ಲ ಹಾಸಾಗಬೇಕಲ್ಲ, ಹಾಗಾಗಿ ಇವು ತೊಗೊಂಬಂದೆ ರೀ ಪಡ್ದು ಇವೆರಡು, ಇವನ್ನೆರಡು ತೊಗೊಂಡು ಬಂದೆ ರೀ. ತೊಗೊಂಡು ಹಂಗೆ ತೊಗೊಂಡಾರ ನಾವೇನು ಅಲ್ಲಿ ಭಾಳ ಇವು ತೊಗೊಂಡಾರ ಹಂಗೆ ಬಂದ ಬಿಟ್ಟಿರಿ ನಾವು, ಲೇಟ ಮಾಡಲಿಲ್ಲ ರೀ ನಾವು. ಅಲ್ಲೇನು ತಿನ್ಲಿನೂ ಇಲ್ಲ, ಉಂಡಿನೂ ಇಲ್ಲ ರೀ. ಮತ್ತು ನಾವು ಸುಮ್ಮನೆ ಹಂಗೆ ವಾಪಸ್ ಬಂದ್ಬಿಟ್ಟಿವಿ ಫ್ರೆಂಡ್ಸ. ಮತ್ತು ಇವಾಗ ಬಕ್ರೀದ್ ಬಂತಲ್ಲ, ಆರಿಪ ಡ್ರೆಸ್ ಕೊಡಸಮ್ಮ ಒಂದು ಅಂತಂದು ಬೇಡ ಅಂದೆ ನಾನು. ಮೊನ್ನೆ ಇನ್ನೂ ರಂಜಾನ್ ಹಬ್ಬದೊಳಗೆಲ್ಲ ತೊಗೊಂಡಾರಿ, ಮತ್ತು ಮದ್ವೆಗೆಲ್ಲ ತೊಗೊಂಡ್ರು ರಂಜಾನ್ ಹಬ್ಬದೊಳಗನ ರೀ. ಹಾಗಾಗಿ ಬಟ್ಟೆ ಬಟ್ಟೆ ಅಂತ ಅನ್ಬಾರ್ದಂತಮ್ಮ, ಹೊಳ ಮಳ ಬಟ್ಟೆ ಇವಾಗೇನು ಸದ್ಯಕ್ಕೆ ಬೇಡ, ಬಾ ಹೋಗೋಣ ಅಂತೇಳಂದು ವಾಪಸ್ ಬಂದ್ವಿ. ಅಂಗಡಿಗೆ ಹೋಗಿ ಬಂದ್ರಿ, ಬಾಂಡೆ ತಿಕ್ಕಿದ್ವಿ ಅರಿಪ ನಾನು ಕೂಡಿ. ಮತ್ತು ಗ್ಯಾಸ್ ಕಟ್ಟ ತೊಳಿದೆ ರೀ, ಗ್ಯಾಸ್ ತೊಳಿದೆ. ಅರಿಪ, ದೇವ್ರ ತಿಪ್ಪ ಹಚ್ಚಲಮ್ಮ ನಾನು. ಇದು ನಮ್ಮ ಮನೆಯವ್ರು ಮಟನು ಮತ್ತು ಚಿಕನ್ ತೊಗೊಂಬಂದಾರಿಪ್ಪ. ಅಲ್ಲಿ ಬಾಳಿಗೆ ಒಳಗೆ ಇಟ್ಟು ನೋಡಮ್ಮ, ತೊಳ್ಕೊಂಬಂದಿಟ್ಬಿಡಮ್ಮ ಅವ್ನ ಎರಡನ್ನು. ಹಾಂ, ಚಿಕನ್ ಬೇರೆ ಮಟನ್ ಬೇರೆ. ನಾನು ಸ್ವಲ್ಪ ದೇವ್ರ ದೀಪ ಹಚ್ಚಿ ಬಂದು ಮಾಡ್ತೀನಿ ಅಂತ ಅಡುಗೆನ. ಹಾಂ.
ಮಮ್ಮಿ, ಮಟನ್ ತೊಳ್ಕೊಂಬಂದೆ ನೋಡು.
ತೊಳ್ಕೊಂಬಂದೆ.
ಹಾಂ, ನಾ ಚಿಕನ್ ಕುರ್ಮಾ ಮಾಡ್ತೀನಿ, ನೀ ಮಟನ್ ಕುರ್ಮಾ ಮಾಡು.
ಹಾಂ, ಚಿಕನ್ ಕುರ್ಮಾ ಮಾಡ್ತೀಯಾ?
ಹಾಂ.
ಹಾಂ, ಮಾಡುವ. ಮಟನ್ ತೊಳ್ಕೊಂಬಂದೆ ಇಲ್ಲ?
ಹ್ಞೂ.
ಅಷ್ಟು ಮಾಡೇನೆ ಎತ್ತಿ ಬಿಡೋದು ಎಷ್ಟಿಂದ?
ಮಾಡಿಬಿಡಿ.
ಹಾಂ.
ಮಾಡಿಬಿಡಿ.
ಮಾಡಿಬಿಡ್ಲೆ?
ಹ್ಞೂ.
ಇವಾಗ ನೋಡ್ರಿಪ್ಪ, ಮಟನ್ ಪಲ್ಯ ರೆಡಿ ಆತ್ರಿ ಇಲ್ಲಿ. ಅಲ್ಲಿ ನಮ್ಮ ಮಾರಿಪ್ಪ ಕುರ್ಮಾ ಪಲ್ಯ ರೆಡಿ ಮಾಡಿದ್ರೆ ಈಗ ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಡ್ತೀನಿ ರೀ. ಟೈಮ್ ಅಲ್ಲಿ 8:30 ಆತೇನು ರೀ. ಇಲ್ಲ ಎಲ್ಲ ಬೆಳ್ಳುಳ್ಳಿ ಸ್ವಲ್ಪ ಸ್ವಚ್ಛ ಮಾಡಿತೀನಿ ರೀ. ಅರ್ಶಿಯಾಗ ಹಾಕಿಟ್ಬಿಡುವ ಮಿಕ್ಸಿಗೆ ಅಂತೇಳಿ ಹ್ಞೂ ಅಂತ ಹೇಳ್ರಿ ಆಕಿ. ಅದಕ್ಕೆ ಮಿಕ್ಸಿಗೆ ಹಾಕಿರ್ತಾಳೆ. ರೊಟ್ಟಿ ಮಾಡಿ ಇವು ಮೆಣಸಿನ್ಕಾಯಿ ತುಂಬ ಸೊಸಿಟೀನಿ ರೀ. ಇವನ್ನ ಹುರಿದು ಬಿಡ್ತೀನಿ ರೀ ಅದ ತವಿ ಮಳೆ ತವಿ ಒಳಗೆ ರೀ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡಕತ್ತೀನಿ. ರೊಟ್ಟಿ ಒಂದು ಅರ್ಧ ಆತು.
ಹಾಂ.
ಅಂಗಡಿಗೆ ಹೋಗ್ತೀನಿ ನಾನು, ಬರೋಬ್ಬರ ಟೈಮ್ ಆತ ಏನೈತೆ.
ಈಗ ಆತಲ್ಲ, 8:30 ಆತು ಈಗ.
ಎಷ್ಟಾಯ್ತು ಟೈಮ್? ಹೌದನ? 8:30ನಾ?
ಹ್ಞೂ.
ಹ್ಞೂ, ಹಂಗಾರೆ 9, 9:30 ಹೋಗ್ತೀನಿ.
ಹ್ಞೂ.
ಹೌದಿಲ್ಲ? ಇದನ್ನ ಹಾಕಕತ್ಲ ನಮಗೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್?
ಹಾಕಿದ್ಲಗಿ ಮತ್ತೆ.
ಹೌದನ?
ಹ್ಞೂ, ಆತು ಹಾಕೋದು.
ಹ್ಞೂ ಹ್ಞೂ ಹ್ಞೂ, ಚಲೋ ಆತು ಬಿಡು.
ಹಾಂ.
ಅದು ಮೆಣಸಿನ್ಕಾಯ್ದು ಒಂದು ಈ ಕಡೆ ಕೊಡ ಮೇಲೆ ಹುರಿದು ಹಿಡ್ತೀನಿ ನಾನು ಲಾಸ್ಟಿಗೆ.
ಹ್ಞೂ.
ಅವ್ವ.
ಆಯಿತು.
ಅಲ್ಲೇ ಬಿಟ್ಟು ಬಂದೆ ನಾನು, ತೊಗೊಂಬಂದು.
ಹಾಂ.
ಹ್ಞೂ, ಈಗ ಅಮ್ಮಂಗೆ ಕರ್ಕೊಂಡು ನಾನು ಬಂದೆ ರೀ. ಊಟ ಕೊಡ್ತೀನಿ ರೀ. ಮಸ್ತಾಗಿ ಮಟನ್ ಸಾರು ಅದೆಲ್ಲ ಮಾಡಿದ್ದೈತ್ರಿ.
ಮತ್ತೆ ಮುಟ್ಟಾವ.
ಹಾಂ ರೀಪ, ಯಾಕೆ ಸುಸ್ತು ಆಕೈತೆ ಆಕಿಗೂನು.
ಐಸಿಪೈ.
ಅಯ್ಯ, ಐತೆ ಆಡ್ ತಳ್ದ ಭಾಳ ಐತ್ರಿ ಐಸ್.
ಅಯ್ಯ ಅಯ್ಯ. ಬೇಡ ಹಾಕ ಮೀನು ಮ್ಯಾಗ ಮತ್ತ.
ತಳದಾಗ ಐಸ್ ಇತ್ತು ರೀ. ಅವ್ರೇನು ಭಾಳ ಉಳ್ದವ ಮೀನು ಐಸ್ನಾಗ ಇರ್ತಾವ್ರಿ.
ಅಲ್ಲ, ಮೀನು ಮ್ಯಾಗ.